500 ರೂಪಾಯಿಂದ 1500 ರೂಪಾಯಿವರೆಗೂ ನೀವು ಕರೆಂಟ್ ಬಿಲ್ ಕಟ್ತಿದ್ರಿ. ಈಗ 1.5 ಕೋಟಿ ಮನೆಗಳು ಯಾರು ಕೂಡ ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಹೆಣ್ಮಕ್ಳು, ಮನೆ ಯಜಮಾನಿ. ನಾವು ಇದನ್ನು ಅನೌನ್ಸ್ಮೆಂಟ್ ಮಾಡಿದಾಗ ಏನ್ ಬಿಜೆಪಿ ಯಡಿಯೂರಪ್ಪನವರು ದಳದವರು ಇಬ್ರು ಸೇರಿ ಅತ್ತೆ ಸೊಸೆಯರಿಗೆ ಭಾಗ ಮಾಡ್ಬಿಡ್ತಾವ್ರೆ, ಇವರು ತಂದಿಟ್ಬಿಡ್ತಾ ಇದ್ದಾರೆ, ಖಜಾನೆ ಎಲ್ಲ ಮುಗಿಸ್ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾವ್ದಾದ್ರು ನಿಮ್ಮ ಅತ್ತೆ ಸೊಸೆಯರಿಗೆ ಏನಾದ್ರು ಜಗಳ ಆಗಿದೆಯೇನ್ರಮ್ಮ? ಏನ್ರಮ್ಮ ಅತ್ತೆ ಸೊಸೆಗೆ ಜಗಳ ಆಗಿದ್ಯಾ? ಒಂದ್ 15 ದಿನ ಲೇಟ್ ಆಗ್ಬೋದು, ಹೆಚ್ಚು ಕಮ್ಮಿ ದುಡ್ಡು ಬಂದಿದೆ ತಾನೇ, ಒಂದ್ ವರ್ಷದಿಂದ ಈಚೆಗೆ ಬಂದಿದೆ, ಬಹಳ ಸಂತೋಷ. ಕರೆಂಟು ಝೀರೋ ಕರೆಂಟ್ ಬಿಲ್ ಬಂದಿದೆ ತಾನೇ, ಗಂಡಸರಿಗೂ ಬಂದಿದೆ. ನಾವ್ ಯಾಕೆ ನಿಮ್ಗೆ 2000 ಕೊಡ್ತಾ ಇಲ್ಲ ಗೊತ್ತಾ? 2000 ದುಡ್ಡು ಎತ್ಕೊಂಡು ನೀವು ವೈನ್ ಶಾಪ್ ಕೊಟ್ಟಿದ್ದೀರಿ ನೀವು. ಅವ್ರ ಕೈಗೆ ದುಡ್ಡು 2000 ಆದ್ರೆ ಪಾಪ ಮಕ್ಕಳು ಸಂಸಾರ ನೋಡ್ತಾರೆ. ಹೆಣ್ಣು ಕುಟುಂಬದ ಕಣ್ಣು, ಕರೆಕ್ಟ್ ಏನಮ್ಮ? ನೋಡಿ, ಅವರೇ ಕರೆಕ್ಟ್ ಅಂತ ಹೇಳ್ತಾರೆ ನಿಮ್ಗೇನು. ಸೊ ಆಯ್ತು, ಅಕ್ಕಿನೂ ಕೊಡ್ತಾ ಇದೀವಿ, 10 ಕೆಜಿ ಅಕ್ಕಿ. 5 ಕೆಜಿ ಅವ್ರು ಕೊಡ್ಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್, ದುಡ್ಡು ಕೊಡ್ತೀವಿ ಅಂದ್ರೆ ಕೊಡ್ಲಿಲ್ಲ. ಈಗ ನಾವು ಅದಕ್ಕೆ 5 ಕೆಜಿ ದುಡ್ಡು 5 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ ಬಡವ್ರಿಗೆ. ಈಗ ಪಾಪ ಹೆಣ್ಮಕ್ಳು ಓಡಾಡ್ತಿದ್ರು, ಕೆಲ್ಸಕ್ಕೆ ಹೋಗ್ತಾ ಇದ್ರು, ನಂಟರ ಮನೆಗೆ ಹೋಗ್ತಾ ಇದ್ರು, ದಿನ ಕೂಲಿಗೆ ಹೋಗ್ತಾ ಇದ್ರು, ಬಸ್ಸಲ್ಲಿ ಎಷ್ಟು ಅಂತ ಪಾಪ ಖರ್ಚು ಮಾಡೋರು. ಆರ್ಥಿಕವಾದಂತ ಶಕ್ತಿ. ಹಂಗೆ ನಮ್ಮ ರಾಮಲಿಂಗಾರೆಡ್ಡಿ, ನಮ್ಮ ಸ್ವಾಮಿ ಅವರ ತಂದೆ ಶಕ್ತಿ ಯೋಜನೆ ಅಂತ ಇಟ್ಟು ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಓಡಾಡ್ತಾ ಇದ್ದೀರಾ ಇಲ್ಲೋ? ಮೈಸೂರ್ಗಾರು ಹೋಗಿ, ಬೀಗರು ಮನೆಗಾರು ಹೋಗಿ, ಹಾಸ್ಪಿಟ್ಲ್ಗಾರು ಹೋಗಿ, ಮಾರ್ಕೆಟ್ಗಾರು ಹೋಗಿ, ಧರ್ಮಸ್ಥಳಕ್ಕಾರ ಹೋಗಿ, ಕೊಲ್ಲೂರ್ಗಾರು ಹೋಗಿ, ಗುಲ್ಬರ್ಗಾರು ಹೋಗಿ, ಎಲ್ಲ ಫ್ರೀಯಾಗಿ ಹೋಗಿ ಬರ್ತಾ ಇದೀರಾ ಇಲ್ಲೋ? ಆಯ್ತು. ಯುವಕರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ. ಅವ್ರಿಗೆ ಏನು 1 ವರ್ಷ 2 ವರ್ಷ ಗಂಟ ತಗೊಂಡ್ರೆ ಡಿಗ್ರಿ ಮಾಡಿರೋರು ಒಂದ್ 3,000 ರೂಪಾಯಿ, ನಿಮ್ ಕೆಲಸ ಹುಡುಕೊಳ್ಳಿ ಅಲ್ಲಿ ಗಂಟ, ಮನೇಲಿ ಕೂತ್ಕೋಬೇಡಿ ಅಂತೇಳಿ ಅವ್ರು ಕೊಡ್ತಾ ಇದ್ದೀವಿ. ನಮ್ ಶ್ರೀನಿವಾಸ್ ಹೇಳ್ತಿದ್ದ, ನಮ್ಮ ಅಶೋಕಣ್ಣನ್ನ 33 ವರ್ಷದಿಂದ ನಾನು ಹೊರ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದ. ನಾನು ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ಇಂಥ 5 ಗ್ಯಾರಂಟಿಲಿ ಯಾವ್ದಾದ್ರು ಒಂದು ಗ್ಯಾರಂಟಿನ ಯಡಿಯೂರಪ್ಪ ಆಗ್ಲಿ, ಅಶೋಕ್ ಆಗ್ಲಿ, ಬೊಮ್ಮಾಯಿ ಆಗ್ಲಿ, ಸದಾನಂದ ಗೌಡ್ರಾಗ್ಲಿ, ಜಗದೀಶ್ ಶೆಟ್ಟರ್ ಆಗ್ಲಿ, ಒಂದು ಗ್ಯಾರಂಟಿನ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಂತದ್ ಒಂದೇನಾದ್ರು ಕೊಟ್ಟಿದ್ರಾ?
ಬಿಜೆಪಿ ಕಾಲದಲ್ಲಿ ದಳದಲ್ಲಿ ಏನೋ ಕೊಟ್ಟಿದ್ರಾ? ಇಂದಿರಾ ಗಾಂಧಿಯವರು ಓಲ್ಡ್ ಏಜ್ ಪೆನ್ಷನ್ ಅಂತ ಕೊಟ್ಟಿದ್ರು, ನೆನಪಿದ್ಯಾ? Old age pension. ಬಡವರು ಬ್ಯಾಂಕ್ ಹೋಗಕ್ ಆಗ್ತಾ ಇಲ್ಲ, ಕೈ ಸಾಲ ತೆಗೆದುಕೊಳ್ತಾ ಇದ್ದಾರೆ ಅಂತೇಳಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದು, ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದು. ವಿಡೋ ಪೆನ್ಷನ್ ಕೊಟ್ರು, ಉಳುವಿಗೆ ಭೂಮಿ ಕೊಟ್ರು, 10 HP ವರೆಗೂ ರೈತರಿಗೆಲ್ಲ, ನಿಮ್ಮ ಹಳ್ಳಿಲಿರೋ ರೈತರಿಗೆಲ್ಲ ಉಚಿತವಾಗಿ ಕರೆಂಟ್ ಕೊಟ್ರು ಕಾಂಗ್ರೆಸ್ ಪಾರ್ಟಿ. ಎಸ್.ಎಂ. ಕೃಷ್ಣ ಕಾಲದಲ್ಲಿ ಅನ್ನಭಾಗ್ಯ ಕೊಟ್ರು. ಶ್ರೀಶಕ್ತಿ ಯೋಜನೆ ತೆಗೆದುಕೊಂಡು ಬಂದು ಸೆಲ್ಫ್ ಹೆಲ್ಪ್ ಗ್ರೂಪ್, ಸ್ವಸಹಾಯ ಗುಂಪುಗಳಿಗೆ ಸಾಲ, ಇವೆಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದದ್ದು. ಒಂದು ಯಾವ್ದಾದ್ರು ಒಂದು ಯೋಜನೆ ಬದಲಾವಣೆ ಮಾಡಕ್ಕಾಯ್ತಾ? ವಾಪಸ್ ಏನಾರು ಓಲ್ಡ್ ಏಜ್ ಪೆನ್ಷನ್ ನಿಂತ್ಕೋತಾ? ಉಳೋರ್ಗೆ ಭೂಮಿ ನಿಂತ್ಕೋತಾ? ಸೈಟ್ ಕೊಡೋದು ನಿಂತ್ಕೋತಾ? ಮನೆ ಕೊಡೋದು ನಿಂತ್ಕೋತಾ? ಯಾವುದು ನಿಂತ್ಕೊಳಕ್ಕಾಗ್ಲಿಲ್ಲ. ಹಂಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ, 100 ಜನ್ಮ ತಾಳ್ಲಿ ಬಿಜೆಪಿಯವರು, ಅವ್ರ ಹೆಸರು ಹೇಳೋದು ಬೇಡ, ಯಾವ ಕಾರಣಕ್ಕೂ ಈ ನಿಮ್ಮ 5 ಗ್ಯಾರಂಟಿಗಳನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ.